Hi, ಎಲ್ಲರಿಗೂ ನಮಸ್ಕಾರ. ಫನ್ ಫುಡ್ ಎಮ್ ಟು ಚಾನಲ್ಗೆ ಸ್ವಾಗತ. ಇನ್ನೇನು ಚಳಿಗಾಲ ಮುಗಿತಾ ಬಂತು. ಈ ಚಳಿಗಾಲದಲ್ಲಿ ಮತ್ತೊಂದು ವಿಶೇಷ ಅಂದರೆ hasikadale, kadalegida. ಒಣಗಿದ ಕಡಲೆಕಾಳು, ಕಡಲೆಬೇಳೆ, ಕಡಲೆ ಹಿಟ್ಟಿನ ಉಪಯೋಗ ಅಂತೂ ಎಲ್ರಿಗೂ ಗೊತ್ತಿರುತ್ತೆ. ಆದರೆ ಕೆಲವ್ರಿಗೆ ಮಾತ್ರ ಮಾತ್ರನೇ ಈ ಹಸಿ ಕಡಲೆಯ ಉಪಯೋಗ ತಿಳಿದಿದೆ. ಚಳಿಗಾಲದಲ್ಲಿ ಸಿಗುವ ಈ ಕಡಲೆಕಾಯಿಯಿಂದ ಮಾಡುವ ತಿನಿಸುಗಳು ಅಷ್ಟೇ ರುಚಿಯಾಗಿರುತ್ತೆ. ನಾನು ಒಂದೆರಡು ಟ್ರೈ ಮಾಡಿದ್ದೀನಿ. ಬನ್ನಿ ಹೇಗೆ ಏನು ಅಂತ ತಿಳಿಸ್ಕೊಡ್ತೀನಿ. ಇದು ಹಸಿ ಕಡಲೆಕಾಯಿ ಗಿಡ, ಫ್ರೆಶ್ ಇಲ್ಲ, ಕಾಳುಗಳೆಲ್ಲ ಸ್ವಲ್ಪ ಬಲ್ತೋಗ್ಬಿಟ್ಟಿದ್ದಾವೆ ಆಲ್ರೆಡಿ. ಈ ರೀತಿ ಗಿಡ ಬರುತ್ತೆ. ಇದರಿಂದ ಕಾಯಿಗಳನ್ನೆಲ್ಲ ಮೊದಲಿಗೆ ಬಿಡಿಸಿ ಸಪ್ರೇಟಾಗಿ ಇಟ್ಕೊಳ್ತಾ ಇದ್ದೀನಿ. ಗಿಡದಿಂದ ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಂಡಿರೋ ಕಾಳುಗಳನ್ನ ಅದನ್ನು ಸಿಪ್ಪೆ ಎಲ್ಲ ಬಿಡಿಸಿದ್ರೆ ಒಳಗಡೆ ಈ ರೀತಿ ಕಡಲೆಕಾಳು, ಹಸಿ ಕಡಲೆಕಾಳು ಸಿಗುತ್ತೆ ನಮಗೆ. ನೋಡಿ, ಈ ರೀತಿ ಕಾಳುಗಳು ಹಸಿರಾಗಿ ತುಂಬಾ ಚೆನ್ನಾಗಿರುತ್ತೆ. ಬರೀ ಬಾಯಲ್ಲಿ ಹಸಿದು ಏನು ಬಿಡಿಸ್ತಾ ಇದ್ದೀವಲ್ಲ ಹಾಗೆ ಕೂಡ ಇದನ್ನು ತಿನ್ಬೋದು, ತುಂಬಾ ರುಚಿಯಾಗಿರುತ್ತೆ ಈ ಕಾಳುಗಳು. ನಾನು ಇಷ್ಟು ಕಾಳುಗಳನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಕೆಲವು ಆಲ್ರೆಡಿ ಎಲ್ಲ ಬಲ್ತೋಗಿದೆ, ಏನು ತೊಂದರೆ ಇಲ್ಲ, ಅದು ಕೂಡ ರುಚಿಯಾಗೇ ಇರುತ್ತೆ. ನಾನಿಲ್ಲಿ ಸಂಜೆಗೆ ಅಂತ ಕಡಲೆಕಾಳು ಮ್ಯಾಗಿ ಕೂಡ ಮಾಡಿ ಟ್ರೈ ಮಾಡಿದ್ದೆ, ಅದು ತುಂಬಾ ರುಚಿಯಾಗಿ ಬಂದಿತ್ತು. ಇನ್ನು ರಾತ್ರಿ ಊಟಕ್ಕೆ ಸೈಡ್ ಡಿಶ್ ಥರ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಬಿಡಿಸಿಟ್ಟಿರೋ ಕಾಳುಗಳನ್ನ ಹಾಕಿ ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಅಗತ್ಯ ಇರೋಷ್ಟು ಉಪ್ಪು, ಕಾಳು ಮೆಣಸಿನ ಪುಡಿ, ಸ್ವಲ್ಪ ಕಾಯಿ ತುರಿ, ಕೊನೆಗೆ ನಿಂಬೆ ರಸ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಊಟದ ಜೊತೇಲಿ ಒಂದು ಒಳ್ಳೆ ಸೈಡ್ ಡಿಶ್ ರೆಡಿಯಾಗುತ್ತೆ. ಚಿಕ್ಕೋರಿಂದ ಹಿಡಿದು ದೊಡ್ಡೋರ ತನಕನೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನು ಕೆಲವರಂತೂ ಕಡಲೆ ಸೊಪ್ಪಿನ ಕುಡಿ ಬರುತ್ತಲ್ಲ, ಅದರಿಂದನೂ ಅಡುಗೆ ಮಾಡ್ತಾರೆ. ಇನ್ನು ನಿಮಗೆ ಯಾವುದಾದ್ರೂ ರೆಸಿಪಿ ಗೊತ್ತಿದ್ದರೆ ನನಗೆ ತಿಳಿಸಿ ಕಮೆಂಟಲ್ಲಿ. ಬನ್ಸಿ ರವೆ ಉಪಯೋಗಿಸ್ಕೊಂಡು ಒಂದು ಸೂಪರಾಗಿರೋ ಕಡಲೆಕಾಳು ಉಪ್ಪಿಟ್ಟು ಕೂಡ ಮಾಡಿದ್ದೆ. ಬನ್ನಿ ಹೇಗೆ ಮಾಡೋದು ನೋಡೋಣ. ಒಂದು ಬಾಣಲಿಗೆ ಒಂದು ಕಪ್ ಆಗುವಷ್ಟು ರವೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬನ್ಸಿ ರವೆ ಫ್ರೈ ಆದಮೇಲೆ ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಅದೇ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಕಡಲೆಬೇಳೆ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಇದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಬಾಡಿಸ್ಕೊಂಡು ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಟೊಮೆಟೊ ಕೂಡ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಕೂಡ ಚೆನ್ನಾಗಿ ಸಾಫ್ಟ್ ಆದಮೇಲೆ ಒಂದು ಆಲೂಗಡ್ಡೆನ ನೀಟಾಗಿ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೀನಿ, ಅದನ್ನು ಸೇರಿಸಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಈ ಆಲೂಗಡ್ಡೆ ಕೂಡ ಸಾಫ್ಟ್ ಆದಮೇಲೆ ಒಂದು ಕಪ್ ಆಗುವಷ್ಟು ಹಸಿ ಕಡಲೆಕಾಯಿ ಕೂಡ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ಬೇರೆ ಬೇರೆ ತರಕಾರಿ, ಕ್ಯಾರೆಟ್, ಬೀನ್ಸ್ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸಿಂಪಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಸಾಫ್ಟ್ ಆದಮೇಲೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ನೀರು ಹಾಕಿ ಆ ನೀರಿಗೇ ಸ್ವಲ್ಪ ಉಪ್ಪು, ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಹಸಿ ಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ನೀರು ಕುದೀತಾ ಇರಬೇಕಾದ್ರೆ ಹುರಿದಿಟ್ಕೊಂಡಿರೋ ರವೆನ ಸೇರಿಸ್ತಾ ಇದ್ದೀನಿ. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಬಿಟ್ಟರೆ ಬಿಸಿಯಾದ ರುಚಿಯಾದ ಕಡಲೆಕಾಳಿನ ಉಪ್ಪಿಟ್ಟು ರೆಡಿಯಾಗುತ್ತೆ. ಈ ಹಸಿ ಕಡಲೆಕಾಯಿಂದ ಮಾಡಿದ ಉಪ್ಪಿಟ್ಟು ತುಂಬಾ ರುಚಿಯಾಗಿ ಬಂದಿತ್ತು. ಇನ್ನು ಪಲಾವ್ ಕೂಡ ಮಾಡ್ತಾರೆ ಇದರಲ್ಲಿ, ಇನ್ನು ಬೇರೆ ಬೇರೆ ರೀತಿ ಡಿಶ್ ಕೂಡ ಮಾಡ್ತಾರೆ. ಈ ಬಿಸಿ ಉಪ್ಪಿಟ್ಟು ಜೊತೆಲಿ ಸ್ವಲ್ಪ ಚಟ್ನಿ ಪುಡಿ, ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.